ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಮಾರುತಿ. ನಾನು ಇವತ್ತು ಕೂಡ ಝೊಮ್ಯಾಟೊ ಅರ್ನಿಂಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಆಗಸ್ಟ್ ಹದಿನೈದು, ಆಗಸ್ಟ್ ಹದಿನೈದಕ್ಕೆ ಒಳ್ಳೆ ಆಫರ್ ಕೊಟ್ಟವನೆ. ಏನು ಆಫರಪ್ಪ ಅಂದರೆ, ಒಂಬತ್ತು ಗಿಗ್ ಕಂಪ್ಲೀಟ್ ಮಾಡಬೇಕು. ಮತ್ತು ಎಷ್ಟೋ ಆರ್ಡ್ರ್ ಇದ್ದಾವೆ, ಹತ್ತೊಂಬತ್ತು ಆರ್ಡ್ರ್, ಇಪ್ಪತ್ತು ಆರ್ಡ್ರ್, ಇಪ್ಪತ್ತು ಆರ್ಡ್ರ್ ಹೊಡೋದು ಕಂಪ್ಲೀಟ್ ಮಾಡಿದ್ರೆ ನನಗೆ ಇನ್ಸೆಂಟಿವ್ ಕೊಡ್ತಾನೆ ಝೊಮ್ಯಾಟೊದಲ್ಲಿ. ಅದು ಎಷ್ಟು, ಏಳ್ನೂರು ರೂಪಾಯಿ ಬಿಗ್ ಇನ್ಸೆಂಟಿವ್ ಕೊಡ್ತಾ ಇದ್ದಾನೆ. ಭಾಳ ದಿವಸಗಳಾದಮೇಲೆ ನನಗೆ ಝೊಮ್ಯಾಟೊದವನು ಇಷ್ಟೊಂದು ಇನ್ಸೆಂಟಿವ್ ಕೊಡ್ತಾ ಇದ್ದಿದ್ದು. ಮುಂಚೆ ಎಲ್ಲ ಎಂಟುನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಏಳ್ನೂರು ರೂಪಾಯಿ ಹಿಂಗೆ ಇನ್ಸೆಂಟಿವ್ ಕೊಡ್ತಾ ಇದ್ದ. ಆದರೆ ಇವಾಗಲೂ ಅದೇ ಇನ್ಸೆಂಟಿವ್ನೇ ಕಂಟಿನ್ಯೂ ಮಾಡಿದ್ದಾನೆ. ಬಟ್ ಏನಂತ ಗೊತ್ತಿಲ್ಲ. ಬನ್ನಿ, ನಿಮಗೆ ಸ್ಲಾಟ್ ಎಲ್ಲ ಬುಕ್ ಮಾಡಿದ್ದೀನಿ. ಶಿಫ್ಟ್ ಬುಕ್ ಮಾಡ್ಕೋಬೇಕು, ಗಿಗ್ ಒಂದು ಬುಕ್ ಮಾಡ್ಕೊಂಡಿಲ್ಲ, ಸಾರಿ, ಗಿಗ್ ಒಂದು ಬುಕ್ ಮಾಡಿಕೊಂಡು ಎಷ್ಟು ಗಂಟೆಗೆ ನಾನು ಲಾಗಿನ್ ಆಗಿರ್ತೀನಿ, ಮತ್ತು ಎಷ್ಟು ಅವರ್ ಹೊಡಿತೀನಿ, ಅರ್ನಿಂಗ್ಸ್ ಮಾಡ್ತೀನಿ, ಮತ್ತು ಬೈಕ್ ಕಿಲೋಮೀಟ್ರ್ ಎಷ್ಟು ಓಡುತ್ತೆ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಮತ್ತು ಇವತ್ತು ಎಷ್ಟು ಪೆಟ್ರೋಲ್ ಹಾಕ್ಸಿದ್ದೀನಿ, ಪ್ರತಿಯೊಂದನ್ನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ, ಇವಾಗ ಫಸ್ಟು ಗಾಡಿ ಇಲ್ಲೇ ಸ್ಟಾಪ್ ಮಾಡಿಬಿಡ್ತೀನಿ. ಇರಿ ಒಂದು ನಿಮಿಷ, ಗಾಡಿನ ಸ್ಟಾಪ್ ಮಾಡ್ಕೊಂಡು ಗಿಗ್ನ ಬುಕ್ ಮಾಡ್ಕೊಂಬಿಡ್ತೀನಿ. ಫೋನ್ ಆನ್ ಮಾಡೋಣ. ಇದು ಬರ್ತಾನೆ ಇಲ್ಲ. ಓಕೆ, ಗಿಗ್ಗು ಗಿಗ್ಸಿಗೆ ಬಂದೆ. ಗಿಗ್ಸು ಇವತ್ತು ಆಗಸ್ಟ್ ಹದಿನೈದು ಬುಕ್ಕಿಂಗ್ ಹೈ ಆರ್ಡರ್ ಅಂತ ಕೊಟ್ಟಿದ್ದಾನೆ. ಎಂಟರಿಂದ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಗಂಟೆವರೆಗೂ ನಾನು ಗಿಗ್ ಬುಕ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಕಂಟಿನ್ಯೂ ಮಾಡ್ತೀನಿ. ಅದು ಏಳು ಗಂಟೆವರೆಗೂ ಮಾಡ್ಕೊಂಡಿರ್ತೀನಿ ಅಷ್ಟೇ. ಅದಾದಮೇಲೆ ಮತ್ತೆ ಬುಕ್ ಗಿಗ್ನ ಬುಕ್ ಮಾಡ್ಕೊತೀನಿ. ಬರ್ರಿ, ಇವಾಗ ಹೋಗೋಣ. ಝೋನ್ ಒಳಗೆ ಹೋಗ್ಬಿಟ್ಟು ಆರ್ಡ್ರ್ ಸಿಗೋಣ. ಇಲ್ಲೊಂದು ಆಫರ್ ಕೊಟ್ಟವನೆ ನೋಡ್ಬೋದು. ಝೊಮ್ಯಾಟೊ ಏನಂತ ಕೊಟ್ಟವನೆ, ವ್ಯೂ ಆಫರ್ ನೋಡ್ಬೋದು. ನಾವು ಇವಾಗ ಹದಿನೈದು, ಹದಿನಾರು, ಹದಿನೇಳು ಈ ಮೂರು ದಿನದಲ್ಲಿ ನಾವು ಎಂಟು ಸಾವಿರ ರೂಪಾಯಿವರೆಗೂ ಅರ್ನಿಂಗ್ ಮಾಡ್ಬೋದಂತೆ. ಇದರಲ್ಲಿ ಕೊಡ್ತಾ ಇರೋದು ಅವನು ಝೊಮ್ಯಾಟೊದಲ್ಲಿ. ನೋಡ್ಬೋದು ಇಲ್ಲಿ, valid for fifteenth seventeenth August ಈ ಆಫರ್ ಇರುತ್ತೆ. ಆಫರ್ನ ನೋಡೋಲ್ಲ, ಮಿಸ್ ಮಾಡಲ್ಲ ನಾನಂತೂ. ಇವಾಗ ಈ ಆಫರ್ನ ಕಂಪ್ಲೀಟ್ ಮಾಡೋಕ್ಕಂತಲೇ ಬಂದೀನಿ, ಇವತ್ತು ಕಂಪ್ಲೀಟ್ ಮಾಡ್ತೀನಿ. ಬರ್ರಿ, ಇವಾಗ ನೆಕ್ಸ್ಟು ಆನ್ಲೈನ್ಗೆ ಹೋಗ್ಬಿಟ್ಟು ಮತ್ತು ಆರ್ಡ್ರು ಫಸ್ಟ್ ಆರ್ಡ್ರ್ ಬಿದ್ದ ತಕ್ಷಣ ನಿಮಗೆ ಸಿಗ್ತೀನಿ.
ನೋಡ್ತಾ ಇರ್ಬೋದು, ಟೈಮ್ ಬಂದ್ಬಿಟ್ಟು ಎಂಟು ಒಂದಾಗಿದೆ. ಇವಾಗ ಆನ್ಲೈನ್ಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಸೆಲ್ಫಿ ಕೇಳ್ತೈತೆ ಸ್ಟಾರ್ಟಿಂಗಲ್ಲಿ, ಸೆಲ್ಫಿ ಕೊಟ್ಬಿಡೋಣ ಇರಿ. ನೋಡ್ರಿ, ಇವಾಗ ಆನ್ಲೈನಿಗೆ ಹೋಯ್ತು. ಗೋ ಆನ್ಲೈನ್ ಎಂಟರಿಂದ ಒಂಬತ್ತು ಇಷ್ಟು ಕೂಡ ತೋರಿಸ್ತೈತೆ. ಅದು ಆನ್ಲೈನಿಗೆ ಬಂದಿದ್ದೀನಿ. ಆರ್ಡ್ರ್ ಬರುತ್ತಾ ವೇಟ್ ಮಾಡೋಣ. ಫಸ್ಟ್ ಆರ್ಡ್ರ್ ಯಾವಾಗ ಬರುತ್ತೆ ಅಂತ.
ಇಲ್ಲ, ಕಿಚನ್ ಹತ್ರ ಇದ್ದೀನಿ ಆಲ್ರೆಡಿ ನಾನು. I D C ಕಿಚನಿಂದ ಆರ್ಡ್ರ್ ಬರ್ಬೋದು ಅಂದ್ಕೊಂಡಿದ್ದೀನಿ, ಇಲ್ಲ ಬೇರೆ ಯಾವ ಕಡೆಯಿಂದಾದ್ರೂ ಕೊಟ್ಟೆ ಕೊಡ್ತಾನೆ. ಬರೀ ಫಸ್ಟ್ನೇ ಆರ್ಡ್ರ್ ಬಿದ್ಕೊಳ್ಳಿ ನಿಮಗೆ.
ನೋಡ್ರಿ, ನಾನು ಏಯ್ಟಿ ಫೀಟ್ ರೋಡ್ ಕಡೆ ಬಂದಿದ್ದೀನಿ, ವೇಟ್ ಮಾಡ್ತಾಯಿದ್ದೀನಿ, ಯಾಕೋ ಆರ್ಡ್ರ್ ಕೊಡ್ತಾಯಿಲ್ಲ. I D C kitchen ಹತ್ರ ಬಂದೆ ಆಲ್ರೆಡಿ ನಾನು. I order ಅಂತ ಕೊಟ್ಟಿದ್ನಲ್ಲ, ಅದಕ್ಕೋಸ್ಕರ I D C kitchen ಹತ್ರ ಬಂದರೆ ಆರ್ಡ್ರ್ ಕೊಡ್ತಾನೆ ಅಂದ್ಕೊಂಡಿದ್ದೆ. ಬಂದಿದ್ದೀನಿ, ಬಟ್ ಯಾಕೋ ಆರ್ಡ್ರ್ ಬರ್ತಾಯಿಲ್ಲ. ಇಲ್ಲ, ಆಲ್ಮೋಸ್ಟ್ ಹುಡುಗರೆಲ್ಲ ನಿಂತ್ಕೊಂಡವ್ರೆ, ಭಾಳಷ್ಟು ಜನ ಏನಿಲ್ಲ, ಇದ್ದಾರೆ, ಇರ್ತಾರೆ, ಎಲ್ಲ ಕೂತ್ಕೊಂಡವ್ರೆ ನೋಡ್ರಿ ಎಲ್ಲರೂ. ನಾವು ಇವ್ರ ಜೊತೆನೇ ವೇಟ್ ಮಾಡಬೇಕು. ಬನ್ನಿ ವೇಟ್ ಮಾಡೋಣ. ಇದೆ ನೋಡ್ರಿ I D C kitchen ಹತ್ರ, I D C kitchen ಹತ್ರ
A few minutes later.
ಬಂದಿದ್ದೀನಿ, ಎಂಟು ಒಂದಕ್ಕೆ ಬಂದಿದ್ದೀನಿ. ಆಲ್ರೆಡಿ ಐದು ನಿಮಿಷ ಆಯಿತು, ನೋಡ್ಬೋದು, ಐದು ನೋಡ್ಬೋದು, ಐದು ನಿಮಿಷ ಆಯಿತು, ಎಂಟು ಆರು ಆಗೈತೆ, ಐದು ನಿಮಿಷ ಆಗಿದೆ. ಬನ್ನಿ
One hour later.
Wait ಮಾಡೋಣ. ನೋಡ್ರಿ, ಎಷ್ಟೊತ್ತು ವೇಟ್ ಮಾಡೋದಕ್ಕೆ ಒಂದು ಆರ್ಡ್ರ್ ಬಂತು. ಸತತ ಹದಿನೇಳು ನಿಮಿಷ ಆದಮೇಲೆ ಒಂದು ಆರ್ಡ್ರ್ ಕೊಡ್ತಾನೆ. ಅದು forty four rupees. Kilometre distance ನೋಡ್ರಿ, ಮೂರು ಕಿಲೋಮೀಟ್ರ್ ಇದೆ. ಇದೇನೋ ಗೊತ್ತಿಲ್ಲ, ಇದು ಮಲ್ಟಿಪರ್ಪಸ್ ಅಂತಂದು ಏಯ್ಟ್ ಪಾಯಿಂಟ್ ನೈನ್ ರುಪೀಸ್ ಕೊಡ್ತಾನೆ ಎಕ್ಸ್ಟ್ರಾ. ಇದು ಏನಂತನೂ ಗೊತ್ತಾಗ್ತಿಲ್ಲ. ಬನ್ನಿ ಆರ್ಡ್ರನ್ನ ಅಕ್ಸೆಪ್ಟ್ ಮಾಡ್ಕೊತೀನಿ. ಆರ್ಡ್ರ್ ಅಕ್ಸೆಪ್ಟ್ ಆಯಿತು. ಇಲ್ಲೇ I D C ಕೊಟ್ಟಿದ್ದಾನೆ, I D C ಕಿಚನಿಂದ. ಬರ್ರಿ ಆರ್ಡ್ರನ್ನ ಪಿಕ್ ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ. ಆಗೈತೆ I D C kitchen reach pickup location. Order ready ಆಗಿ ಇನ್ನೂ ಆರು ನಿಮಿಷ ಬೇಕು ರೀ. ಒಟ ಒಟನೇ ಮೆನ್ಷನ್ ಮಾಡೋ ನೋಡ್ರಿ. ಆರ್ಡ್ರ್ ರೆಡಿ ಆಗಿ ಆರು ನಿಮಿಷ ಬೇಕು. ಇದೇನು ಗುರು ಮತ್ತೆ ಸೆಲ್ಫಿ ಕೇಳ್ತಾನೆ. ಇರಿ ಒಂದು ನಿಮಿಷ ಸೆಲ್ಫಿ ಕೊಟ್ಬಿಡೋಣ. ಹೇಗೆ ಅದು ಆಲ್ರೆಡಿ ಹೊಡೆದಿದೆ ಆರ್ಡ್ರು?
ಇಲ್ಲ.
ಹಾಂ, ಫಸ್ಟ್ ಆರ್ಡ್ರಾ?
ಇದೇ ಫಸ್ಟ್ನೇ ಆರ್ಡರ್ ಕೊಟ್ಟಿರೋದು, ಎಂಟರಿಂದ ಬಂದೀನಿ.
ಹಾಂ, ಇದು ಟೈಮಿಂಗ್ ಇರುತ್ತೆ ನೋಡ್ರಿ ಇಷ್ಟರೊಳಗಡೆ. ಅದು ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ. ಓಕೆ, ಎಲ್ಲಿ ಕೂರೋದು ಆಫರು? ಆಫರ್ ತೋರಿಸಲ್ಲ ಅದರಲ್ಲಿ ಸ್ವಿಗ್ಗಿನಲ್ಲಿ. ಹಾಂ, ಇಲ್ಲಿ ಕೊಟ್ಟವ್ ನೋಡ್ರಿ, ಲೈವ್ ಆರ್ಡ್ರು ಅಂದರೆ ಹದಿನೆಂಟು ಆರ್ಡ್ರ್ ಹೊಡಿಬೇಕು.
ಸಾವಿರ ರೂಪಾಯಿ.
ಹಾಂ, ಹದಿನೆಂಟು ಆರ್ಡ್ರಿಗೆ ಸಾವಿರ ರೂಪಾಯಿ, ಇಪ್ಪತ್ತೆಂಟು ಆರ್ಡ್ರಿಗೆ ಸಾವಿರದ ಆರುನೂರು ರೂಪಾಯಿ, ಮೂವತ್ತೆಂಟು ಆರ್ಡ್ರಿಗೆ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ನಲ್ವತ್ತ್ಮೂರು ಆರ್ಡ್ರಿಗೆ ಮೂರು ಸಾವಿರದ ಒಂದುನೂರು ರೂಪಾಯಿ. ಹೊಡಿತೀರಾ ಇಷ್ಟು? ಹೊಡೀರಿ, ಆಗುತ್ತೆ ನೋಡ್ರಿ. ಹನ್ನೆರಡು ಗಂಟೆವರೆಗೂ ಹೊಡಿಬೇಕಂದ್ರೆ ನೀವು ಹನ್ನೆರಡು ಗಂಟೆವರೆಗೂ ಮಾಡಬೇಕು. ಹನ್ನೆರಡು ಗಂಟೆವರೆಗೂ ಮಾಡಿದ್ರೆ ನಲ್ವತ್ತೊಂದು ಆರ್ಡ್ರ್ ಮಾಡ್ತೀರಾ.
ಹತ್ತತ್ರ ಫೋಟೋ ಹೊಡಿಬೋದು.
ಹಾಂ,
ಹ್ಮ್.
ಹತ್ತತ್ರ ದೂರ ದೂರ ಹಾಕ್ತಾನೆ, ಮತ್ತೆ ಎಲ್ಲರೂ ಹಾಕ್ತಾರೆ, ನಮ್ಮವ್ರು ಏನು ಹಾಕಲ್ಲ. ಯಪ್ಪ, ಇನ್ನೂ ಎರಡು ನಿಮಿಷ ವೇಟ್ ಮಾಡೋಕ್ಕಲ್ಲ ಗುರು. ನೋಡ್ರಿ, ಸ್ವಿಗ್ಗಿ ಹುಡುಗ ಬಂದಿದ್ದ, ಅವ್ರಿಗೆ ಒಳ್ಳೆ ಆಫರ್ ಕೊಟ್ಟಾನೆ ಗುರು. ನಮ್ಗೆ ಏನಕ್ಕೆ ಹಿಂಗೆ ಆಫರ್ ಕೊಟ್ಟಾನೆ ಗೊತ್ತಿಲ್ಲ. ನಂಗೆ ಭಾಳ ದಿವಸ ಆಗಿತ್ತಲ್ಲ, ಹಂಗಾಗಿ. ನೋಡ್ರಿ, ಆಫರ್ ಏನೈತೆ ಅಂತ ತೋರಿಸಿಬಿಟ್ರು. ನಾನು ಒಂದು ಸರಿ ತೋರಿಸೇ ಬಿಡ್ತೀನಿ ನೋಡ್ರಿ ನಿಮಗೆ. ಈ ಥರ ಇದೆ ಆಫರು. ನಾಲ್ಕು ಗಿಗ್ ಕಂಪ್ಲೀಟ್ ಮಾಡಿದ್ರೆ, ಹನ್ನೊಂದು ಆರ್ಡ್ರ್ ಹೊಡೆದ್ರೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾನೆ. ಮತ್ತು ಆರು ಗಿಗ್ ಕಂಪ್ಲೀಟ್ ಮಾಡಿದ್ರೆ, ಇಲ್ಲ ಹದಿನಾಲ್ಕು ಆರ್ಡ್ರ್ ಹೊಡೆದ್ರೆ ಐನೂರು ರೂಪಾಯಿ ಇನ್ಸೆಂಟಿವ್ ಬರುತ್ತೆ. ಮತ್ತು ಒಂಬತ್ತು ಗಿಗ್ ಕಂಪ್ಲೀಟ್ ಮಾಡಿ ಹತ್ತೊಂಬತ್ತು ಆರ್ಡ್ರ್ ಹೊಡೆದ್ರೆ ಏಳ್ನೂರು ರೂಪಾಯಿ ಇನ್ಸೆಂಟಿವ್ ಬರುತ್ತೆ ಇವತ್ತು. ಬರ್ರಿ, ಇವತ್ತು ಜಾಲಿ ಜಾಲಿ ಹೊಡೆದ್ಬಿಡೋಣ ಇವತ್ತು. ಒಂದು ಮಾತು ಹೇಳೋಕೆ ಎಲ್ಲರಿಗೂ ಇಷ್ಟಪಡ್ತೀನಿ. ಇವತ್ತು ನನ್ನೆಲ್ಲ ರೈಡರಿಗೂ ಮತ್ತು ಯಾರ್ಯಾರು ಡಿಲಿವರಿ ಬಾಯ್ಸ್ ಕೆಲಸ ಮಾಡ್ತಿದ್ದೀರೋ ಅವ್ರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ನಿಮಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಕೂಡ ನಿಮಗೂ ಕೂಡ. ನಮ್ಮದೇನು ಫೋಟೋ ರೆಡಿನೂ ಕೊಟ್ಟಿಲ್ಲಲ್ಲ ಗುರು. ಕೇಳೋಣ ಇರಿ ಒಂದು ನಿಮಿಷ, ಅಲ್ಲಿ ಎಂಟ್ರಿ ಮಾಡಬೇಕು, ಎಂಟ್ರಿ ಮಾಡಿಬಿಟ್ಟು ಕೇಳೋಣ ಹೆಂಗೆ ಅಂತ. Zomato one three seven zero. ಇದೆಲ್ಲ ಬಿಡಿ, ನಮ್ದಲ್ಲ. ಎಲ್ಲ ಎಂಟ್ರಿ ಮಾಡೋಕ್ಕೂ ಇದರಲ್ಲಿ ನಂಬರು ಗಿಂಬರು ಫೋನ್ ನಂಬರ್ ಎಲ್ಲ ಹಾಕ್ಬೇಕು ಅದಕ್ಕೆ. ಝೊಮ್ಯಾಟೊ ಅಂತ ನಾನು ಕೊಡ್ತೀನಿ. ನಾನು ಚಾರ್ಜ್ ಬೇರೆಲ್ಲ ಚಾರ್ಜ್ ಹಾಕ್ಬೇಕು ಫೋನ್ ಫಸ್ಟ್. ಹಾಂ, ಆರಾಮ. Double three seven zero ಅದಲ್ಲ, ಬೇರೆ. ಹಾಂ, ರೆಡಿ ಆಗಬೇಕಂತೆ. ಬೇರೆ ಆರ್ಡ್ರ್ ಪಿಕ್ ಮಾಡಿ ಸಿಗ್ತೀನಿ ನಿಮಗೆ. ಕೊಡಿ ಅಣ್ಣ, double three seven zero entry ಆಗೈತೆ ನೋಡ್ರಿ. ಆರ್ಡ್ರ್ ಪಿಕ್ ಮಾಡಿದ್ದಾಯಿತು. ಆರ್ಡ್ರ್ ಪಿಕ್ ಮಾಡ್ಕೊಂಡು ಹೋಗೋಣ ಬನ್ನಿ. ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಇದು ಬಿಲ್ ಒಂದು ಸ್ಕ್ಯಾನ್ ಮಾಡಬೇಕು, ಫೋಟೋ ಒಂದು ಕೊಡಬೇಕು ಇದಕ್ಕೆ. ಫೋಟೋ ಒಂದು ಹಾಕೋಣ ಇರಿ. ಸ್ಕ್ಯಾನ್ ಆಗುತ್ತೆ ಇದು. ಓಕೆ, ಸ್ಕ್ಯಾನ್ ಆಯಿತು. ಅಕ್ಸೆಪ್ಟು. ಬರ್ರಿ, ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಎಂಥ ಮಹಾನ್ ವ್ಯಕ್ತಿಗಳು ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾರೆ. ಎಂತೆಂಥ ಮಹಾನ್ ವ್ಯಕ್ತಿಗಳು. ಒಬ್ಬರು ಶಾಂತಿ, ಕೆಲವೊಬ್ಬ ವ್ಯಕ್ತಿಗಳು ಶಾಂತಿಯಿಂದ ಸ್ವಾತಂತ್ರ್ಯಕ್ಕಾಗಿ ಹೋರಾಡವ್ರೆ. ಇನ್ನು ಕೆಲವೊಬ್ಬರು ಕ್ರಾಂತಿಯಿಂದಲೂ ಹೋರಾಡಿದ್ದಾರೆ.
ಅವ್ರಿಗೆಲ್ಲ ನಮ್ಮ ಕಡೆಯಿಂದನೇ ತುಂಬಾ ವಂದನೆಗಳು ಹೇಳಿದ್ರು ಎಷ್ಟು ಹೇಳಿದ್ರು ಸಾಲದೆ. ಯಾಕೆಂದರೆ ಅವರು ಅವಾಗ ಅವಾಗಿಂದ ನಾವು ಸ್ವಾತಂತ್ರ್ಯ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಲಿಲ್ಲ ಅಂತಂದಿದ್ದರೆ ನಾವು ಇವತ್ತು ಇಷ್ಟೊಂದು ಫ್ರೀಡಮಾಗಿ ಓಡ್ತಾ ಓಡಾಡ್ತಾನೆ ಇರ್ತಿದ್ದಿಲ್ಲ, ಇಷ್ಟೊಂದು ಸ್ವತಂತ್ರವಾಗಿ ನಾವು ಬದುಕೋಕ್ಕೂ ಆಗ್ತಿರಲಿಲ್ಲ. ಯಾಕೆಂದರೆ ನಾವು ಅವಾಗ ಏನು ಮಾಡಬೇಕಾಗಿತ್ತು ಅಂದರೆ ಇನ್ನೊಬ್ರ ಕೈ ಕೆಳಗಡೆ ಅವಾಗ ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಇನ್ನೂ ಯಾರ್ಯಾರೆಲ್ಲ ಇದ್ದರು ನೋಡಿರಿ, ಎಲ್ಲರೂ ಬಂದು ಹೋಗ್ಬಿಟ್ಟಿದ್ರು ನಮ್ಮ ದೇಶನ ಕೊಳ್ಳೆ ಹೊಡ್ಕೊಂಡು ಕೊಳ್ಳೆ ಹೊಡ್ಕೊಂಡು ನಮ್ಮ ದೇಶದಲ್ಲಿರುವಂಥ ಅಪಾರ ಸಂಪತ್ತನ್ನು ಲೂಟಿ ಮಾಡ್ಕೊಂಡು ಹೋದ್ರು ಎಲ್ಲ. ಆದರೂ ನಮ್ಮ ದೇಶ ಇನ್ನೂ ನಡೀತಾನೆ ಇದೆ. ಅಷ್ಟೊಂದು ಲೂಟಿ ಮಾಡಿದ್ರು ಇನ್ನೂ ಎಷ್ಟು ಸಂಪತ್ತಿದೆಯೋ ನಮಗೆ ಗೊತ್ತಿಲ್ಲ ನಮ್ಮ ದೇಶದಲ್ಲಿ. ನೋಡಿ, ಇಂಡಿಯನ್ ಫ್ಲಾಗ್ ಹೆಂಗೆ ಹಾಕ್ತಾರೆ ಅಣ್ಣಾರು ಆಟೋ ಮೇಲೆ. ಅದು ಎಲ್ಲರಿಗೂ ಇರುತ್ತೆ, ಪ್ರತಿಯೊಬ್ಬನಿಗೂ ತನ್ನ ದೇಶ ಅಂದಮೇಲೆ ದೇಶಭಕ್ತಿ ಇದ್ದೇ ಇರುತ್ತೆ. ಏನೇ ಆಗಲಿ ದೇಶದ ಪರವಾಗಿ ಸೈನಿಕರು ಕೂಡ ಎಷ್ಟೊಂದು ಬಲಿದಾನ ಮಾಡಿದ್ದಾರೆ. ಮೊನ್ನೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡ್ಬೇಕಾದ್ರೂ ಎಷ್ಟೊಂದು ಜನ ಹೋರಾಡಿದ್ದಾರೆ. ಅಂಥ ವ್ಯಕ್ತಿಗಳಿಗೆ ನಾವು ಯಾವತ್ತಿದ್ರೂ ಚಿರಋಣಿ ಆಗಿರಬೇಕು. ನೀವು ಯಾರಿಗೆ ರೆಸ್ಪೆಕ್ಟ್ ಕೊಡ್ತೀರೋ ಗೊತ್ತಿಲ್ಲ, ಬಟ್ ನಮ್ಮ ದೇಶ ಅಂತ ಬಂದಮೇಲೆ ಇಬ್ಬರು ಇಬ್ರು ಎರಡು ವ್ಯಕ್ತಿಗಳು ಮಾತ್ರ ಇದ್ದೇ ಇರ್ತಾರೆ. ಆ ವ್ಯಕ್ತಿಗಳಿಗೆ ರೆಸ್ಪೆಕ್ಟ್ ಕೊಡಿ. ಯಾರಪ್ಪ ಅಂದರೆ ಫಸ್ಟ್ನೇದು ಒಬ್ಬ ಗಡಿಯ ಸೈನಿಕ, ಗಡಿ ಕಾಯೋ ಸೈನಿಕ, ಇನ್ನೊಬ್ಬ ನಮ್ಮ ಅನ್ನ ಹಾಕುವ ರೈತ. ನಾನು ಯಾಕಂದ್ರೆ ರೈತರ ಮಗನೇ, ನನಗೂ ಹೆಮ್ಮೆನೇ ಇದೆ. ಒಬ್ಬ ರೈತನ ಮಗ ಆಗಿ ಇಷ್ಟೊಂದು ಈ ಕೆಲಸ ಮಾಡೋಕ್ಕೆ ಬರುತ್ತೆ, ಬಟ್ ರೈತರ ಮಗ ಆಗಿ ಇವ್ನು ಹೆಂಗಾಗ್ಬಿಡತ್ತೆ ಅಂತ ರೈತರ ಮಕ್ಕಳಿಗೆ ಮರ್ಯಾದೆನೇ ಕೊಡ್ತಾಯಿಲ್ಲ, ಯಾರೂ ರೆಸ್ಪೆಕ್ಟ್ ಕೊಡ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನೀವು ಇಲ್ಲಿ ಕೆಲವೊಂದು ಕಡೆ ಅಷ್ಟೇ ಇವಾಗ ರೈತರಿಗೆ ಹೆಂಗೆ ಅಂದರೆ ರೈತ ರೈತ ಅಂತ ಹೇಳ್ಕೊಂತಾರೆ, ಕೆಲವೊಬ್ಬರು ಓಡಾಡ್ತಾರೆ. ಬಟ್ ಈಗಿರೋ ರೈತರ ಪರಿಸ್ಥಿತಿ ಹೆಂಗೈತೆ ಅಂದರೆ, ಓಪನ್ ಆಗಿ ಹೇಳ್ತಿದ್ದೀನಿ, ಯಾಕಂದ್ರೆ ನಾನೊಬ್ಬ ರೈತರ ಮಗ, ಆ ಕಷ್ಟ ನನಗೇನಂತ ಗೊತ್ತು, ಆ ಕಷ್ಟ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ರೈತರ ಮಕ್ಕಳಿಗೆ ಹೆಂಗಂದರೆ, ಇವಾಗ ನಾವು ಹೊಲದಲ್ಲಿ ಕೆಲಸ ಮಾಡ್ತೀವಿ, ನಮ್ದು ಆಸ್ತಿ ಇದೆ ಆಸ್ತಿ ಇದೆ ಅಂತಂದ್ರೆ ಇವಾಗ ಯಾರೂ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಅವ್ರು ಏನಪ್ಪ ಅಂದರೆ ಎಲ್ಲರೂ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ನೋಡಿದ್ರೆ ಎಲ್ಲರೂ ಗೌರ್ಮೆಂಟ್ ಜಾಬ್ ಬೇಕು ಅಂತಾರೆ. ಇವಾಗ ಹೆಣ್ಣು ಕೊಡೋದು ಕೂಡ ಕಷ್ಟ ಆಗ್ಬಿಟ್ಟೈತೆ, ಹೆಣ್ಣು ಕೂಡ ಸಿಗ್ತಾ ಇಲ್ಲ. ನಮ್ಮ ಎಷ್ಟೋ ರೈತರು ಮಕ್ಕಳು ಹೆಣ್ಣು ಮದುವೆ ಆಗ್ದೇ ಮನೇಲಿ ಹಾಗೆ ಇದ್ದಾರೆ, ಸಿಂಗಲ್ ಆಗೇ ಇದ್ದಾರೆ ಇನ್ನುವರೆಗೂ. ಯಾಕಂತನೂ ಗೊತ್ತಾಗಿಲ್ಲ ಇಷ್ಟೊಂದು ಸಮಾಜ ಬದಲಾವ ಇಷ್ಟೊಂದು ಬದಲಾವಣೆ ಆಗ್ಬಿಟ್ಟೈತೆ. ಯಾಕಂದರೆ ಇವಾಗ ಪ್ರತಿಯೊಬ್ಬರೂ ಮನೇಲಿ ಹೆಣ್ಮಗಳು ಇದ್ದಾಳೆ ಅಂತಂದರೆ ಅವ್ರು ಫಸ್ಟ್ ಅವ್ರ ತಂದೆ ತಾಯಿ ಬಾಯಲ್ಲಿ ಬರೋದೇನೆಂದರೆ, ನಿಮ್ಮ ಮಗ ಏನು ಮಾಡ್ತಾನೆ, ನಿಮ್ಮ ಮಗ ರೈತ,
ಅಂದರೆ ಹೆಣ್ಣು ಕೊಡೋಕೆ ಭಾಳ ಹಿಂದೆ ಮುಂದೆ ನೋಡ್ತಾರೆ. ಮತ್ತು ಹೆಣ್ಣು ಕೊಡೋದೇ ಇಲ್ಲ ಅನ್ಕೊಂಬಿಡಿ. ಹೆಣ್ಣು ಕೊಡ್ತಾರೆ ಅನ್ಕೊಂಡ್ರೆ ಅದು ಕೊಟ್ಟರೆ ಅವ್ರು ಒಳ್ಳೆ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಎಲ್ಲರೂ ಹೆಂಗಂದ್ರೆ ಹಳ್ಳಿ ಕಡೆ ಎಲ್ಲ ಗೌರ್ಮೆಂಟ್ ಜಾಬೇ ಬೇಕಂತಾರೆ. ಗೌರ್ಮೆಂಟ್ ಜಾಬ್ ಪ್ರತಿಯೊಬ್ಬರು ಗೌರ್ಮೆಂಟ್ ಜಾಬ್ ಮಾಡೋಕೆ ಹೋದರೆ ಇಲ್ಲಿ ಮಾಡೋ ಕಸುಬು ಯಾರು ಮಾಡ್ತಾರೆ? ನಮ್ಮ ತಾತರ ಕಾಲದಿಂದ ಬಂದಿರೋಂಥ ಕಸುಬು ಇದು, ರೈತ ಕುಟುಂಬ ನಾವು. ಈ ಕೆಲಸನ ಬಿಟ್ಬಿಟ್ಟು ಬರೀ ಗೌರ್ಮೆಂಟ್ ಜಾಬ್ ಮಾಡ್ಕೊತ ಹೋದರೆ ಅದು ಬಿಡಿ, ಗೌರ್ಮೆಂಟ್ ಜಾಬ್ ಸಿಗ್ತದಾ ಹೋದನಂದರೆ ಆ ಗೌರ್ಮೆಂಟ್ ಜಾಬನ್ನು ಸಿಗಲ್ಲ. ಅದರಲ್ಲೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ನು, ಮತ್ತು ಅದರಲ್ಲಿ ಕ್ಯಾಸ್ಟ್ ಬೇರೆ ಮಾಡವ್ರೆ. ಆ ಕ್ಯಾಸ್ಟು ನೋಡಿದ್ನಂದರೆ ಯಪ್ಪಾ, ನಮ್ಮಂಥ ಹುಡುಗರು ಗೌರ್ಮೆಂಟ್ ಜಾಬ್ಗಳು ಅದು ಹೆಂಗೆ ತಗೊತಾರೋ ಅದು ಇವಾಗಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟೈತೆ. ಎಲ್ಲರೂ ಗೌರ್ಮೆಂಟ್ ಜಾಬ್ ಕೇಳ್ತಾರೆ. ಅದಕ್ಕೆ ಹೇಳ್ತಾ ಇರೋದು ನಿಮಗೆ, ಯಾರೇ ಆಗಲಿ ರೈತರು ಅಂತ ಕೀಳಾಗಿ ನೋಡಬೇಡಿ. ಯಾಕೆಂದರೆ ಅವನು ಬೆಳೆದ್ರೇ ನಾವು ಎಲ್ಲರೂ ಊಟ ಮಾಡೋದು. ಅವನೇ ಬೆಳೀಲಿಲ್ಲ ಅಂತಂದರೆ, ಅವನೇ ಕೈ ಬಿಟ್ಟು ಎಲ್ಲ ಕೂತ್ಕೊಂಡ್ರೆ ಏನು ಮಾಡ್ತೀರಾ? ಆಮೇಲೆ ಕಡೆಗೆ ಮಣ್ಣು ತಿಂತೀರಾ? ಆ ಮಣ್ಣು ಸಿಗೋಲ್ಲ ನಿಮ್ಗೆ ತಿನ್ನೋಕ್ಕೆ. ಆ ಥರ ಆಗ್ಬಿಡುತ್ತೆ ಪರಿಸ್ಥಿತಿ. ಭಾಳ ಕಷ್ಟ ಇದೆ. ಯಾಕಂದರೆ ಅದನ್ನೇ ಹೇಳ್ತಾರೆ ನಿಮಗೆ, ಯಾರೇ ಆಗಲಿ ಒಬ್ಬ ರೈತ, ರೈತನ ಮಗ ಅಂದರೆ ರೆಸ್ಪೆಕ್ಟ್ ಕೊಡಿ. ಇದು ಒಬ್ಬರೇ ಅಂತಲ್ಲ, ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು. ರೈತರ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ. ಮತ್ತು ಸೈನಿಕರು, ನಮ್ಮ ದೇಶಕ್ಕಾಗಿ ಸೈನಿಕರು, ಅವ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡಿ. ಯಾಕಂದರೆ ಅವರು ಅವರೇನಾದ್ರು ಗಡಿ ಕಾಯಲಿಲ್ಲ ಅಂದರೆ, ಸೈ ಗಡಿಯಲ್ಲಿ ಸೇವೆ ಸಲ್ಲಿಸಿಲ್ಲ ಅಂತಂದರೆ ನಾವು ಇಷ್ಟೊತ್ತಿಗೆ ಎಲ್ಲೋ ಇರಬೇಕಾಗಿತ್ತು ಅಷ್ಟೇ. ಬನ್ನಿ, ಇವಾಗ ಇನ್ನೂ ನಾಲ್ಕು ನಿಮಿಷ ಇದೆ, ಇನ್ನೊಂದು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್ನು. ಡ್ರಾಪ್ ಲೊಕೇಶನ್ ತೊಗೊಬಿಟ್ಟು ಕಸ್ಟಮರ್ಗೆ ಆರ್ಡ್ರನ್ನ ಡೆಲಿವರ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ನನಗೇನೋ ಗೊತ್ತಿಲ್ಲ, ನಾನು ತಿಳಿದಷ್ಟು ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ನಾನು ವಯಸ್ಸಲ್ಲಿ ಚಿಕ್ಕವನಾಗಿರ್ಬೋದು, ನಾನೇನೋ ತಿಳ್ಕೊಂಡಷ್ಟು ನಿಮಗೆ ಹೇಳ್ತೀನಿ ಅಷ್ಟೇ, ಅದನ್ನ ಬಿಟ್ಟರೆ ಇನ್ನೇನೂ ಇಲ್ಲ.
ನೋಡ್ರಿ, ನೆಕ್ಸ್ಟ್ ಆರ್ಡರ್ ಕೂಡ ಬಂತು, ಎಪ್ಪತ್ತೇಳು ರೂಪಾಯಿ. ಪಿಕಪ್ ನೋಡ್ರಿ ಎರಡು ಕಿಲೋಮೀಟ್ರು, ಡ್ರಾಪ್ ನೋಡ್ರಿ ಏಳು ಕಿಲೋಮೀಟ್ರ್ ಇದೆ. ಪಿಕಪ್ಪೇ ಎರಡು ಎರಡು ಕಿಲೋಮೀಟ್ರ್ ಹೇಳ್ತಾನೆ. ಬರ್ರಿ, ಅಕ್ಸೆಪ್ಟ್ ಮಾಡ್ಕೊಂಬಿಡೋಣ. ರಾಜಾಜಿನಗರ್ ಕೊಟ್ಟವನೆ ಡ್ರಾಪು. ಬನ್ನಿ ಹೋಗೋಣ ರಾಜಾಜಿನಗರಕ್ಕೆ. ಅಂಕಲ್ ಪೀಟರ್ಸ್ ಅಂತೆ ರೆಸ್ಟೋರೆಂಟ್. ಅಂಕಲ್ ಪೀಟರ್ಸ್ ನೋಡಿದ್ದೀವಿ. ನಮಗೇನು ಮ್ಯಾಪ್ ಹಾಕೋ ಲೊಕೇಶನ್, ನಮಗೆ ಮ್ಯಾಪ್ ಹಾಕೊಂಡೋಗೋ ಅವಶ್ಯಕತೆನೇ ಇಲ್ಲ. ಬರ್ರಿ ಹೋಗೋಣ. ನೆಕ್ಸ್ಟ್ ಹೋಗ್ಬಿಟ್ಟು ರೆಸ್ಟೋರೆಂಟ್ ಹತ್ರ ಹೋಗ್ಬಿಟ್ಟು ಟಕ್ಕ ಟಕ್ಕ ಅಂತ ಆರ್ಡ್ರನ್ನ ಪಿಕಪ್ ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ ಎಲ್ಲರಿಗೂ. ಬರ್ರಿ ಹೋಗೋಣ. ನೆಕ್ಸ್ಟ್ ಏನೂ ಇಲ್ಲ, ಮತ್ತೆ ಮುಂದೆ ಹೇಳ್ತೀನಿ. ಸುಮ್ಮನೆ ಎಲ್ಲ ಒಂದೇ ಒಂದೇ ಕ್ಲಿಪ್ಪಲ್ಲಿ ಹೇಳ್ಬಿಟ್ರೆ ವೀಡಿಯೋದಲ್ಲಿ ಮಜಾನೇ ಇರಲ್ಲ. ಬಟ್ ಮುಂದೆ ಮುಂದೆ ಹೋಗ್ತಾ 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 ಹೇಳ್ತೀನಿ ನಿಮಗೆಲ್ಲ. ಇಲ್ಲಿ ನೋಡ್ಬೋದು, ಅಣ್ಣ ಸೈಕಲಲ್ಲಿ ರೈಡ್ ಹೋಗ್ತಾ ಇದ್ದಾನೆ ಬೆಳ ಬೆಳಗ್ಗೆನೆ. ಟೀ ಶರ್ಟ್ ನೋಡ್ರಿ ಹೆಂಗೈತೆ, ಬೆಂಗಳೂರು ರ್ಯಾಂಡೋನಿಯರ್ಸ್ ಅಂತೆ. ಬರ್ರಿ, ಬಂತು ಅಂಕಲ್ ಪೀಟರ್ಸ್.
ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇವಾಗ ಮೊದಲನೇ ಕೆಲಸ ಏನು ಮಾಡ್ಬೇಕು ಹೇಳಿ? ರೀಚ್ ಕೊಟ್ಬಿಡ್ಬೇಕು ಫಸ್ಟು ಒಂದು ಕಡೆಯಲ್ಲಿ. ನೋಡಿರಿ, ಈ ಥರ ಸಿಕ್ಕನ ಇಳಿಬೇಕು. ರೀಚ್ ಆಯಿತು. ಫುಡ್ ಇನ್ನೂ ರೆಡಿ ಇಲ್ಲಲ್ಲ ಗುರು. ಯಪ್ಪ, ಯಾಕೆ ಗುರು ಈ ಥರ ಹಿಂಸೆ ಕೊಡ್ತೀಯಾ? ಇನ್ನೂ ಎಂಟು ನಿಮಿಷ ವೇಟ್ ಮಾಡಬೇಕು ನೋಡಿರಿ. ಬನ್ನಿ ವೇಟ್ ಮಾಡೋಣ, ಏನು ಮಾಡ್ಬೇಕು. ಲೊಕೇಶನ್ ಹತ್ರ ಬಂದೆ, ಕಸ್ಟಮರ್ ಕೂಡ ಇಲ್ಲೇ ಇದ್ದಾರೆ. ಆರ್ಡ್ರು ಡೆಲಿವರಿ ಮಾಡಿಬಿಡೋಣ ಅವ್ರಿಗೆ. ಹೇಳಿ bro, thank you bro. Order delivery ಕೊಟ್ಟೆ, ಆರ್ಡ್ರ್ ಡೆಲಿವರಿ ಆಯಿತು ಗುರು ಅಂತ ಇಂತು. ಯಪ್ಪ, ಇವಾಗ ಏನು ಮಾಡ್ಬೇಕಂದ್ರೆ ರೀಚ್ ಕೊಡೋಣ, ಆರ್ಡ್ರ್ ಡೆಲಿವರಿ ಕಂಪ್ಲೀಟ್ ಕೊಟ್ಬಿಡೋಣ, ಕಸ್ಟಮರ್ ಫೀಡ್ಬ್ಯಾಕ್ ಕೊಟ್ಬಿಡೋಣ. ನೋಡಿ, seventy six rupees total distance ಬಂದ್ಬಿಟ್ಟು ಹತ್ತು ಕಿಲೋಮೀಟ್ರಿಗೆ. ಏನು ಮಾಡೋಕ್ಕೆ ಬರೋಲ್ಲ, ಇಷ್ಟೊಂದು ಕಡಿಮೆ ಅಮೌಂಟು ಕೊಡ್ತಾವನೆ ಅಣ್ಣ. ಹುಲಿ ರಾಜ ಹುಲಿ ಬರ್ರಿ. ಲೊಕೇಶನ್ ಕೊಟ್ಟಿದ್ದಾಯಿತು. ಬೇಡ ಗುರು, ಸುಮ್ಮನೆ ಯಾಕೆ ಮೆಸೇಜ್ ಕಳ್ಸಿರ, ವೇಸ್ಟು. ನಮ್ಮ ಸ್ಟೋರೇಜ್ ಫುಲ್ ಆಗ್ತವೆ, ಯಾಕೆ ಕಳ್ಸಿರ? ನೋಡಿರ್ತೀವಲ್ಲ, ಪದೇ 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 ನೀವು ಕಳ್ಸನೇ ಇರ್ತೀರ. ಪರವಾಗಿಲ್ಲ, ಬನ್ನಿ ನೆಕ್ಸ್ಟ್ ಆರ್ಡಲ್ಲಿ ಸಿಗ್ತೀನಿ. ಏನು ಗುರು ಇದು, ಔಟ್ ಆಫ್ ಝೋನಿಗೆ ಬಂದಿದ್ದೀನಿ. ಆರ್ಡ್ರ್ ಕೊಡ್ತಾನೋ ಇಲ್ಲ ಗೊತ್ತಿಲ್ಲ. ಇದನ್ನ ಆರ್ಡ್ರ್ ಸಿಕ್ಕರೆ ನಮ್ಮ ಅದೃಷ್ಟನೇ ಅದೃಷ್ಟ. ಬರೀ ಅಂಕಲ್, ಬರೀ ಬರೀ ಸಂಜೆ ಇದು ಯಪ್ಪ. ಬನ್ನಿ ಬ್ರೋ. ನೋಡ್ರಿ, ಇಲ್ಲೇ ಟಿಫನ್ ಸೆಂಟ್ರ್ ಐತೆ, ಪೋಸ್ಟ್ ಆಫೀಸ್ ಕೂಡ ಇಲ್ಲೇ ಐತೆ, ರಾಜಾಜಿನಗರ ನೋಡ್ಕೊಂಬಿಡಿ. ಬರ್ರಿ ಹೋಗೋಣ, ನೆಕ್ಸ್ಟ್ ಆರ್ಡರ್ ಸಿಕ್ಕಿದ ಮೇಲೆ ಸಿಗ್ತೀನಿ ನಿಮಗೆ. ಝೊಮ್ಯಾಟೊದಲ್ಲಿ ಇದು ಒಂದೊಳ್ಳೆ ಬೆಸ್ಟ್ ಆಫರ್ ಅಂತ ಅನ್ಬೋದು. ಬೆಸ್ಟ್ ಬೆನಿಫಿಟ್ ಆಗುತ್ತೆ ರೈಡರ್ಸ್ಗೆ. ಇದು ನೋಡ್ರಿ, ನಮಗೆ ಯಾವ್ದು ಬೇಕೋ ಅದು ಲೊಕೇಶನ್. ಇವಾಗ ಸಪೋಸ್ ನಾನು ಝೋನಿಂದ ಆಚೆ ಕಡೆ ಬಂದಿರ್ತೀನಿ, ಇವಾಗ ಆರ್ಡ್ರುಗಳು ಇದ್ದಾವೆ ಜಾಲಹಳ್ಳಿಗೆ. ನೋಡ್ರಿ, ನಾನು ಜಾಲಹಳ್ಳಿಗೆ ಆಯ್ಕೆ ಮಾಡ್ಕೊತಿದ್ದೀನಿ. ನೋಡಿ, ಈ ಒಂದೂವರೆ ನಿಮಿಷ ಒಳಗಡೆ ನನಗೆ ಆರ್ಡ್ರು ಬರುತ್ತೆ. ವೇಟ್ ಮಾಡಿ, ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಬಂತ? ಕೊಡು ಗುರು, ಬೇಗ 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 ಪ್ಲೀಸ್, ಬೇಗ ಕೊಡು ಗುರು ಆರ್ಡ್ರು. ಬೇರೆ ಸರ್ಚ್ ಮಾಡಬೇಕಲ್ಲ, ಜಾಲಹಳ್ಳಿಗೆ ಸಿಗಬೇಕಲ್ಲ ಆರ್ಡ್ರು. ಕೊಟ್ರಲ್ಲ ಹಂಗಾದ್ರೆ ಬಂತು ನೋಡ್ರಿ. ಹೌದಾ, ಎಂಬತ್ತೆಂಟು ರೂಪಾಯಿ. ಜಾಲಿ ಜಾಲಿ. ಪಿಕಪ್ಪು ಒಂದು kilometre, one point nine P ಅಂದರೆ ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಹತ್ತತ್ರ, ಏಳು ಕಿಲೋಮೀಟ್ರ್ ಡ್ರಾಪು, ಎಂಬತ್ತೆಂಟು ರೂಪಾಯಿ. ಇದೇನು ಮಲ್ಟಿ ಪರ್ಪರ್ ಅಂತಂದು ಹದಿನೇಳು ರೂಪಾಯಿ ಕೊಡ್ತಾನೆ ಎಕ್ಸ್ಟ್ರಾ ಅಂದರೆ ಸರ್ಜ ಅದು. ಓ ಸರ್ಜು ನೀನು ಕೊಡ್ತಾ ಇದೆಯಾ ಗುರು? ಸ್ವಿಗ್ಗಿನಲ್ಲಿ ಕೊಡ್ತಾರೆ ಅಂದರೆ ನೀನು ಕೊಡ್ತೀಯಾ? ಓಕೆ, ಅಕ್ಸೆಪ್ಟ್ ಮಾಡ್ಕೊಂಬಿಡೋಣ ಬರ್ರಿ. Rameshwaram cafe, the Rameshwaram cafe ನೋಡ್ರಿ. ಬನ್ನಿ ಹೋಗೋಣ ಬರ್ರಿ. ರಾಮೇಶ್ವರಂ ಕೆಫೆ ಹೆಂಗಿದ್ರು ನೋಡಿದ್ವಿ, ನಮಗೇನು ಮ್ಯಾಪ್ ಹಾಕೋಣ.
ಆ್ಯಪ್ ಹಾಕ್ಕೊಳ್ಳೇಬೇಕಂತೇನಿಲ್ಲ, ಹೋಗ್ತೀವಿ ನಾವು ಸೀದಾ ಜಾಲಿ ಜಾಲಿ. ಬರ್ರಿ, ಇದನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಸಿಗ್ತೀವಿ ನಿಮಗೆ.
One hour later.
ನೋಡ್ರಿ, ಸುಮಾರು ಒಂದು ಅರ್ಧ ಗಂಟೆ ಮೇಲೇನೆ ಆಯಿತು ಆರ್ಡ್ರ್ ಕೊಟ್ಟು ಬಂದೆ. ಜಾಲಹಳ್ಳಿಗೆ ಒಂದು ಆರ್ಡ್ರ್ ಇತ್ತಲ್ಲ ಲಾಸ್ಟ್ ಆರ್ಡ್ರು, ಆ ಆರ್ಡ್ರ್ ಕೊಟ್ಟು ಬಂದೆ. ಅರ್ಧ ಗಂಟೆ ಆಯಿತು, ಇನ್ನೂ ಒಂದು ಆರ್ಡ್ರ್ ಕೊಟ್ಟಿಲ್ಲ. ಆ ಝೋನಿಂದ ಒಳಗಡೆನೇ ಬಂದೆ ನಾನು, ಯಾಕಂದರೆ ಅಲ್ಲಿ ಆರ್ಡ್ರೇ ಇದ್ದಿಲ್ಲ, ಹಾಗಾಗಿ ಬಂದ್ಬಿಟ್ಟೆ ನಾನು. ನೋಡಿರಿ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿರಿ. ಇನ್ನೂರ ಹತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ನಾಲ್ಕು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಹತ್ತತ್ರ ಲಾಗಿನ್ ಅವರ್ ಬಂದು ಒಂದು ಗಂಟೆ ಐವತ್ತು ನಿಮಿಷ ಆಗ್ತಾ ಬಂತು. ಇನ್ನೂ ಆದರೂ ಆರ್ಡ್ರ್ ಕೊಟ್ಟಿಲ್ಲ. ಕೊಟ್ಟ ಯಾವುದೋ ಒಂದು ನಲ್ವತ್ತೊಂಬತ್ತು ರೂಪಾಯಿ ಬರ್ಗರ್ ಕಿಂಗಿಂದ ಕೊಡ್ತಾ ಇದ್ದಾನಪ್ಪ ಆರ್ಡ್ರು. ಪಿಕಪ್ ನೋಡ್ರಿ ಒಂದು ಕಿಲೋಮೀಟ್ರ್ ಐತೆ, ಡ್ರಾಪ್ ನೋಡ್ರಿ
अभी मजा आएगा ना भिड़ो।
ನಾಲ್ಕು ಪಾಯಿಂಟ್ ಫೋರ್ ಕಿಲೋಮೀಟ್ರ್ ಇದೆ. ಬನ್ನಿ ಆರ್ಡ್ರ್ ಅಕ್ಸೆಪ್ಟ್ ಮಾಡ್ಕೊಂಬಿಡ್ತೀನಿ. ಆರ್ಡ್ರ್ ಅಕ್ಸೆಪ್ಟ್ ಆಯಿತು. ಬರ್ಗರ್ ಕಿಂಗ್ ಬನ್ನಿ ಹೋಗೋಣ. ಬರ್ಗರ್ ಕಿಂಗಲ್ಲಿ ಹೋಗ್ಬಿಟ್ಟು ಆರ್ಡ್ರ್ ಪಿಕ್ ಮಾಡ್ಬಿಟ್ಟು ಮತ್ತೆ ಸಿಗ್ತೀವಿ. ಇವಾಗ ಆಲ್ಮೋಸ್ಟ್ ನಾನು ಲಾಸ್ಟ್ ಆರ್ಡ್ರ್ ಕೊಟ್ಟು ಬಂದೆ ಎಷ್ಟು ನಿಮಿಷ ಆಯ್ತು ಅಂದರೆ ಸುಮಾರು ಒಂದು ಮೂವತ್ತು ನಿಮಿಷದ ಮೇಲೇ ಆಯಿತು, ನಲ್ವತ್ತು ನಿಮಿಷ ಅಂದ್ಕೊಳ್ಳಿ. ನಲ್ವತ್ತು ನಿಮಿಷ ಆದ್ರೂ ಇಲ್ಲಿವರೆಗೂ ಒಂದು ಆರ್ಡ್ರ್ ಕೊಡ್ತಾಯಿಲ್ಲ. ಝೋನ್ ಒಳಗಡೆನೇ ಇದ್ದೀನಿ, ಝೋನ್ ಒಳಗಡೆ ಇದ್ರೂ ಆರ್ಡ್ರ್ ಕೊಡ್ತಾಯಿಲ್ಲ ನೋಡಿರಿ. ಯಾಕೋ ಗೊತ್ತಿಲ್ಲ ಆರ್ಡ್ರ್ ಇದಾವೋ ಇಲ್ಲೋ. ಇವತ್ತಂತೂ ನೋಡಿದ್ರೆ ಆಫರ್ ನೋಡಿದ್ರೆ ಆ ಥರ ಆಫರ್ ಕೊಟ್ಟವ್ರೆ, ಏನು ಮಾಡ್ತಾನೋ ಗೊತ್ತಿಲ್ಲ. ಬರ್ರಿ, ಟೈಮ್ ಐತೆ ಇನ್ನೂ ಬೇಜಾನ್ ಟೈಮ್ ಐತೆ, ಹೋಗೋಣ ಬರ್ರಿ ಮುಂದಕ್ಕೆ. ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀನಿ, ಏನು ಮಾಡೋಕೆ ಬರ್ತಾಯಿಲ್ಲ. ಎಲ್ಲೇ ಹೋದ್ರು ಅಷ್ಟೇ, ಅಲ್ಲಿ ಮುಂದೆ ಹೋದರೆ ಹುಡುಗರೆಲ್ಲ ಹಂಗೆ ನಿಂತ್ಕೊಂಡವ್ರೆ, ಖಾಲಿ ಕೂತ್ಕೊಂಡವ್ರೆ, ಎಲ್ಲರೂ ಖಾಲಿ ಕೂತ್ಕೊಂಡವ್ರೆ. ಬೆಲ್ ರೋಡ್ ಹತ್ರನೇ ಇರೋದು ನಾನು. ನೋಡ್ರಿ, ಬೆಲ್ ಕವರ್ ಹೋಟ್ಲ್ ಇದೆಯಲ್ಲ, ಎಂಪೈರ್ ಹೋಟ್ಲುಗಳು ಎಲ್ಲ ಬರ್ತವಲ್ಲ ರೆಸ್ಟೋರೆಂಟ್ಗಳು, ಅಲ್ಲೇ ಇದ್ದೀನಿ. ಏನಕ್ಕೆ ಹಿಂಗೆ ಆರ್ಡ್ರ್ ಕೊಡ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾಯಿಲ್ಲ ನನಗೆ. ಸುಮ್ಮನೆ ಕೂರಿಸಿದೆ ನಾನು ಅರ್ಧ ಗಂಟೆ, ಹೆಚ್ಚು ಕಡಿಮೆ ನಲ್ವತ್ತು ನಿಮಿಷ, ಅರ್ಧ ಗಂಟೆ ಮೇಲೆ ಆಯಿತು ಬಿಡ್ರಿ, ನಲ್ವತ್ತು ನಿಮಿಷ ಆಯ್ತು ನೋಡ್ರಿ. ಒಂದು ಆರ್ಡ್ರ್ ಕೂಡ ಕೊಡ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದು. ಏನು ನೋಡೋಣ ಬರ್ರಿ, ಇನ್ನು ಯಾವಾಗ ಕೊಡ್ತಾನೆ ನೆಕ್ಸ್ಟ್ ಆರ್ಡ್ರು. ಕೊಟ್ಟರೆ ಕಂಪ್ಲೀಟ್ ಮಾಡೋಣ. ನನಗೆ ಯಾಕೋ ಇವತ್ತು ಆರ್ಡ್ರು ಇಷ್ಟೊಂದು ಕಡಿಮೆ ಇದೆ ಅಂತ ಗೊತ್ತಾನೇ ಆಗ್ತಾಯಿಲ್ಲ. ಯಾಕೆ ಇಷ್ಟೊಂದು ಕಡಿಮೆ ಮಾಡ್ತಾನೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಏನು ಮಾಡೋಕ್ಕೆ ಬರಲ್ಲ. ಬನ್ನಿ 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 ಬನ್ನಿ, ಹೋಗೋಣ ಬನ್ನಿ. ಆರ್ಡ್ರ್ ಕಂಪ್ಲೀಟ್ ಮಾಡಲೇಬೇಕು, ಟಾರ್ಗೆಟ್ ರೀಚ್ ಮಾಡಲೇಬೇಕು. ಟಾರ್ಗೆಟ್ ಹೊಡೆಯೋಣ ಅಂತ ಬಂದೆ. ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡ್ರಿ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತಂದು. ನೋಡಿರಿ, ಟೂ ಸಿಕ್ಸ್ಟಿ ರುಪೀಸ್ ಅರ್ನಿಂಗ್ಸ್ ಆಗಿರೋದು. ಇಲ್ಲಿ ನೋಡ್ರಿ, ಎಲ್ಲ ಹುಡುಗರು ಇಲ್ಲೇ ಕೂತ್ಕೊಂಡ್ಬಿಟ್ಟವ್ರೆ ಪಾಪ. ನೋಡ್ರಿ, ಇಲ್ಲೇ ಇದ್ದಾರೆ ಎಲ್ಲ ಟೊಮಾಟೊ ಸ್ವಿಗ್ಗಿ ಮಾಡೋ ಹುಡುಗರು. ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಟೊಮಾಟೊ ಹುಡುಗರೆಲ್ಲ ಇಲ್ಲೇ ಇದ್ದವ್ರೆ, ಎಲ್ಲರೂ ಇಲ್ಲೇ ಇದಾರೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ಒಂದು ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಯ್ತು ನಾವು ಕೂತ್ಕೊಂಡು ಕೂತ್ಕೊಂಡು ಆರ್ಡ್ರುಗಳು ಕೊಡ್ತಾ ಇಲ್ಲ ಅನ್ಸುತ್ತೆ ಯಾಕೋ.
ಏನಕ್ಕೂ ಗೊತ್ತಿಲ್ಲ. ನೋಡ್ರಿ, ಅರ್ನಿಂಗ್ಸ್ ನೋಡ್ಬೋದು ಎಷ್ಟಾಗಿದೆ ಅಂತಂದು. ಟೈಮ್ ನೋಡ್ಕೊಂಬಿಡಿ ಒಂದ್ಸರಿ, ಟೈಮ್ ಕೂಡ ತೋರಿಸ್ತೀನಿ ನೋಡ್ರಿ. ಹನ್ನೊಂದು ನಲ್ವತ್ತಾಗಿದೆ. ಅರ್ನಿಂಗ್ಸ್ ನೋಡ್ಬೋದು, ಟೂ ಸಿಕ್ಸ್ಟಿ ರುಪೀಸ್ ಅರ್ನಿಂಗ್ಸ್ ಆಗಿದೆ. ಆರ್ಡರ್ ಕಂಪ್ಲೀಟ್ ಮಾಡಿರೋದು ನಾನು ಐದು ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ. ಲಾಗಿನ್ ಅವರ್ ನೋಡ್ಬೋದು, ಎರಡು ಗಂಟೆ ಹನ್ನೊಂದು ನಿಮಿಷ ಲಾಗಿನ್ ಅವರ್ ಆಗಿದೆ ನಂದು ಇವಾಗ. ನೋಡೋಣ ನೆಕ್ಸ್ಟ್ ಆರ್ಡ್ರ್ ಯಾವಾಗ ಕೊಡ್ತಾನೆ ಅಂತ ವೇಟ್ ಮಾಡ್ತೀನಿ. ಬನ್ನಿ, ನೆಕ್ಸ್ಟ್ ಆರ್ಡ್ರಲ್ಲಿ ಸಿಗ್ತೀನಿ ನಿಮಗೆ. ನೋಡಿರಿ, ಇಷ್ಟೊತ್ತಾದ್ಮೇಲೆ ಒಂದು ಆರ್ಡ್ರ್ ಬಿದ್ದಿತ್ತು, ಅದು ಇಪ್ಪತ್ತು ರೂಪಾಯಿ ಆರ್ಡ್ರು. ಶಾಂತಿ ಸಾಗರದಿಂದ ಪಿಕಪ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಕ್ಯಾಶ್ ಆನ್ ಡೆಲಿವರಿ. ಇಲ್ಲಿ ಬಂದು ಫೋನ್ ಮಾಡಿದ್ರೆ ಕಸ್ಟಮರ್ ನೋಡಿದ್ರೆ ಫೋನ ಪಿಕ್ ಮಾಡ್ತಾಯಿಲ್ಲ. ಏನು ಮಾಡೋಣ ನೋಡಿರಿ, ಈ ಥರ ಇದೆ. ಅವಾಗಿಂದ ಟ್ರೈ ಮಾಡ್ತಾಯಿದ್ದೀನಿ ಫೋನು, ಫೋನ ಪಿಕ್ ಮಾಡ್ತಾಯಿಲ್ಲ ಕಸ್ಟಮರ್. ಏನು ಮಾಡೋಣ ಹಿಂಗಾದರೆ? ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ, ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಹಾಫ್ ಆನ್ ಅವರ್ ವೇಟ್ ಮಾಡ್ತಾಯಿದ್ದೀನಿ ಇಲ್ಲೇ. ಇಲ್ಲೂ ಟೈಮ್ ವೇಸ್ಟಾ? ಈ ಥರ ಕಸ್ಟಮರ್ಗಳು ಆರ್ಡ್ರ್ ಹೆಂಗೆ ತಗೋತಾರೋ ಅವರು, ಅವರೇ ಬಿಟ್ಟಿದ್ದು. Hello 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 Zomato. ಹಾಂ, ಓಕೆ. ಹಾಂ ಸರ್, ಹಾಂ. ನೋಡಿರಿ, ಇಷ್ಟೊತ್ತಾದಮೇಲೆ ಇವಾಗ ಫೋನ್ ಎತ್ತಿದ್ರು. ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕಂತೆ. ಬರ್ರಿ, ಆರ್ಡ್ರ್ ಡೆಲಿವರಿ ಮಾಡೋಣ. ಇದು cash on delivery order complete ಆಗುತ್ತಲ್ಲ ಅಂದ್ಕೊಂಡಿದ್ದೆ, ಬಟ್ ಆಯಿತು. ಕಸ್ಟಮರ್ ಫೋನ್ ರಿಸೀವ್ ಮಾಡಿದರು. ಹೋಗಿ ಡೆಲಿವರಿ ಕೊಟ್ಬಿಟ್ಟು ಬರೋಣ ಬನ್ನಿ.
One hour later.
ನೋಡಿರಿ, ಇವಾಗ ಸುಮಾರು ಒಂದು ನಲ್ವತ್ತೈದು ನಲ್ವತ್ತೈದು ನಿಮಿಷ ಹತ್ತತ್ರ ಒನ್ ಅವರ್ ಆಗ್ತಾ ಬಂತು, ಒಂದು ಆರ್ಡ್ರ್ ಕೊಡ್ತಾಯಿಲ್ಲ. ಏಯ್ಟಿ ಫೀಟ್ ರೋಡಲ್ಲಿ ಮತ್ತು ಬೆಲ್ ರೋಡಲ್ಲಿ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಜನ ಹುಡುಗರು ಕೂತ್ಕೊಂಡವ್ರೆ, ಅಲ್ಲೇ ಕೂತ್ಕೊಂಡವ್ರೆ. ಆರ್ಡ್ರುಗಳೇ ಸಿಗ್ತಾಯಿಲ್ಲ. ಏನಕ್ಕಂತನೂ ಗೊತ್ತಾಗ್ತಾಯಿಲ್ಲ. ಆರ್ಡ್ರ್ ಯಾಕೆ ಇಷ್ಟೊಂದು ಕಡಿಮೆ ಆಗಿದೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಆರ್ಡ್ರುಗಳೆಲ್ಲ ನೋಡಿರಿ. ಅದಕ್ಕೆ ನಾನು ಡ್ಯೂಟಿ ಆಫ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆರ್ಡ್ರ್ ಇಲ್ಲ ಬಿಡಿ ಇವತ್ತು. ರನ್ನಿಂಗ್ ಮಾಡೋಣ ಅನ್ಕೊಂಬಂದೆ, ಬಟ್ ಆರ್ಡ್ರೇ ಇಲ್ಲಲ್ಲ. ಆರ್ಡ್ರ್.